ಸ್ನೇಹಿತರೆ, ನೀವೆಲ್ಲ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನನ್ನ ಒಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ತಮಿಳ್ actor vijay ಅವರು ಮೊನ್ನೆ ಒಂದು ಭಾಷಣ ಮಾಡಿದ್ರು. ಅದು ಒಂಥರ ಭಾಷಣ ಅಂದ್ರೆ ಭಾಷಣ ಅಲ್ಲ, ಅದೊಂಥರ ಮೊದಿ roast ಅಂತಾನೆ ಹೇಳ್ಬೋದು.
இந்த மண்ணோட உண்மையான குணம் உணர்வு பூர்வமான மண் இது.
ತುಂಬಾ ಜನ ಯೋಚನೆ ಮಾಡ್ತಿದ್ದಾರೆ, ವಿಜಯ್ ಅವರು ಒಂದು ಗಂಟೆ ಭಾಷಣ ಮಾಡಿದ್ದಾರೆ, ಅವ್ರು ಏನ್ ಹೇಳಿದ್ದಾರೆ ಅಂತ ತುಂಬಾ ಜನಕ್ಕೆ ಗೊತ್ತಾಗ್ತಿಲ್ಲ. ಅರ್ಧ ಜನಕ್ಕೆ ಅರ್ಥ ಆಗಿದೆ, ಅರ್ಧ ಜನಕ್ಕೆ ಅರ್ಥ ಆಗಿಲ್ಲ. ಸೊ ಅಂಥವ್ರಿಗೆ ಈ ವಿಡಿಯೋ. ಒಂದು ದೊಡ್ಡ ಸ್ಟೇಜ್ ಮಾಡಿ ತುಂಬಾ ಜನನ ಅಲ್ಲಿ ಕರೆಸಿ ಒಂದಲ್ಲ ಎರಡು ಸಲಿ ಅವರು ಭಾಷಣ ಮಾಡಿದ್ದಾರೆ. ಈಗ ಒಂದ್ಸಲಿ, ಮೊನ್ನೆ ನಾಲ್ಕೈದು ತಿಂಗಳಿಂದ ಒಂದ್ಸಲಿ ಮಾಡಿದ್ದಾರೆ. ಅವ್ರು ಯಾವಾಗ ಬಂದ್ರು ಹೇಳೋದೊಂದೇ ಸ್ಟೇಜ್ ಮೇಲೆ, ಮೋದಿ ಅವರೇ ನಮ್ಮ ಐಡಿಯಾಲಜಿಕಲ್ ಎನಿಮಿ ಅಂತ.
ಓಕೆನಾ?
ಜಾಸ್ತಿ ತಲೆ ಹುಳ ಬಿಟ್ಕೊಳಕ್ ಹೋಗ್ಬೇಡಿ. ಅವರು ಸಿನಿಮಾ ಇಂಡಸ್ಟ್ರಿನ ಬಿಡಬೇಕು ಅಂತ ಅನ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ, ಅವರು ಪಾಲಿಟಿಕ್ಸ್ ಎಂಟ್ರಿ ಕೊಡ್ಬೇಕಂತ ಅನ್ಕೊಂಡಿದ್ದಾರೆ. ಅದರಲ್ಲೂ ಅವ್ರು ಅರ್ಜಿ ಹಾಕ್ತಾ ಇರೋದು ಡೈರೆಕ್ಟ್ ಆಗಿ ಸಿ ಎಂ ಪೋಸ್ಟು ಮತ್ತೆ ಪಿ ಎಂ ಪೋಸ್ಟ್ಗೆನೆ. ಅದಕ್ಕೋಸ್ಕರನೇ ಇವರು ಮೋದಿ ವಿರೋಧಿ ಆಗಿರೋದು. ಪಾಲಿಟಿಕ್ಸ್ಗೆ ಬರ್ಬೇಕು ಅಂತ ವಿಜಯ್ ಅವರು ಅನ್ಕೊಂಡಿದ್ದಾರೆ, ಬರ್ಲಿ, ಯಾರಿಗೇನು ತೊಂದರೆ ಇಲ್ಲ. ಆದ್ರೆ ಬರ್ತಿದ್ದಂಗೆನೆ ಮೋದಿ ಹೆಸರನ್ನೇ ಹೇಳ್ಬೇಕಾ, ಮೋದಿ ಅವ್ರಿಗೇನೆ ಟೀಕೆ ಮಾಡ್ಬೇಕಾ ಇವರು?
Why? Why? I don't understand.
Main ಆಗಿ ಇವರು ರೀಸೆಂಟಾಗಿ ಭಾಷಣ ಮಾಡಿದ್ರಲ್ಲ, ಆ ಸ್ಟೇಜ್ ಮೇಲೆ ಏನ್ ಹೇಳಿದಾರಪ್ಪ ಅಂತಂದ್ರೆ ಎರಡ್ ಮೂರು ಪಾಯಿಂಟ್ ಹೇಳ್ತೀನಿ ನಾನು ನಿಮ್ಗೆ. ಮೋದಿ ಅವರು ರಾಜಕೀಯದಲ್ಲಿ ಹಿಂದೂ ಮುಸ್ಲಿಂ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಮುಸ್ಲಿಂ ಕ್ರಿಶ್ಚಿಯನ್ ಬಾಂಧವರನ್ನ, ಇವ್ರ ಸ್ನೇಹಿತರನ್ನ ಇವರಿಂದ ದೂರ ಮಾಡ್ತಾ ಇದಾರೆ ಅಂತ ಹೇಳಿದ್ರು. ದೇಶದಲ್ಲಿ ಸಮಾನತೆ ಅನ್ನೋದು ಇಲ್ಲ, ಮತ್ತೆ ದೇಶನೇ ಮಾರ್ಬಿಡ್ತಾರೆ ಇವರು. ಸುತ್ತಿ ಬಳಸಿ ಅಷ್ಟೇ ರೀ, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಮೋದಿನ ಕೆಳಗಿಳಿಸ್ಬೇಕು ಅನ್ನೋದು ಇವ್ರ ಆಂಬಿಷನ್. ಇನ್ನೂ ತುಂಬಾ ಹೇಳ್ಬೇಕಾಗಿಲ್ಲ, ರಾಜಕೀಯದವರು ಆಣೆ ಪ್ರಮಾಣ ಮಾಡಿ ಎಷ್ಟು ನಿಷ್ಠಾವಂತರಾಗಿರ್ತಾರೆ ಅಂತ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಅದು ನಾನು ಹೇಳ್ಬೇಕಾಗಿಲ್ಲ.
ಅರ್ಥ ಆಯ್ತು ಅನ್ಸುತ್ತೆ.
ಅಷ್ಟೇ.
ವಿಜಯ್ ಸರ್ ಮಾತಾಡಿದ್ರಲ್ವ, ಅವ್ರು ಮಾತಾಡಿದ ಪಾಯಿಂಟ್ ಅಲ್ಲಿ ನಾನು ಒಂದನ್ನು ಮಾತ್ರ ಪ್ರಶ್ನೆ ಮಾಡ್ತಾ ಇದ್ದೀನಿ. ವಿಜಯ್ ಅವ್ರು ಹೇಳ್ತಾರೆ ಮೋದಿ ಅವರು ಎಲ್ಲಾ ರಿಲಿಜಿಯನ್ಗೂ ಸಮನಾಗಿ ರೆಸ್ಪೆಕ್ಟ್ ಕೊಡಲ್ಲ ಅಂತ. ಓಕೆ, ಇದು ನಾನು ಒಪ್ಕೊಂತೀನಿ. ಇವರದ್ದೇ ಸ್ಟೇಟ್ ಅಲ್ಲಿ ಇರುವಂತ ಉದಯ್ ಸ್ಟಾಲಿನ್ ಅವರು ಸ್ವಲ್ಪ ದಿನದ ಹಿಂದೆ ಏನ್ ಹೇಳಿದ್ರು ಮೀಡಿಯಾ ಮುಂದೆ ಅಂತ ನಿಮ್ಗೆಲ್ಲ ಗೊತ್ತಿರ್ಬೇಕು. ಆದ್ರೂ ಒಂದ್ಸಲ ಹೇಳ್ಬಿಡ್ತೀನಿ ನಾನು. ಹಿಂದೂ ಧರ್ಮ ಒಂದು ಡೆಂಗ್ಯೂ, ಮಲೇರಿಯಾ, ಕರೋನಾ ಇದ್ದಂಗೆ, ಇದನ್ನ ದೇಶದಿಂದ ಒಡೆದು ಓಡಿಸ್ಬೇಕು ಅಂತ ಹೇಳಿದ್ರು. ಅವಾಗ ವಿಜಯ್ ಅಣ್ಣನ ರಿಯಾಕ್ಷನ್ ಏನ್ ಬಂತು? ಏನು ಬರ್ಲಿಲ್ಲ. ಅವ್ರ ತಟ್ಟೆಲಿ ಬಿದ್ದಿರೋ ಅಂತ ಹೆಗಣನೆ ಕಾಣ್ತಾ ಇಲ್ಲ, ಬೇರೆಯವ್ರ ತಟ್ಟೆಲಿ ಬಿದ್ದಿರೋ ಅಂತ ನೊಣನ ಬೂತ್ ಕನ್ನಡಿ ಹಾಕಿ ಹುಡ್ಕಕ್ ಹೋಗ್ತಾರೆ.
That I think ವಾಟೋ what.
Modi ಅವರು ಯಾವತ್ತೂ ಸ್ಪೆಸಿಫಿಕ್ ಆಗಿ ಒಂದು ರಿಲಿಜಿಯನ್ನ ತೋರಿಸಿ ಈ ರಿಲಿಜಿಯನ್ನ ಇಂಡಿಯಾದಿಂದ ಹೊರಗಾಕ್ಬೇಕು ಅಂತ ಹೇಳಿದಾರ ಅಥವಾ ಅದನ್ನೆಲ್ಲ ಅಂದ್ರೆ ನೀವು ಮೀಡಿಯಾದಲ್ಲಿ ನೋಡಿದೀರಾ? ನೋಡಿದ್ರೆ ಕಮೆಂಟ್ ಮಾಡಿ ನನಗೆ ಕೆಳಗಡೆ. ಯಾಕಪ್ಪ ಆ ಮನುಷ್ಯನ ಸುಮ್ ಸುಮ್ನೆ ಹಿಂಸೆ ಕೊಡ್ತೀರಾ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಮೋದಿಯವರ ವಿರೋಧ ಪಕ್ಷಗಳ ಕೆಲಸ ಇಷ್ಟೇನೆ. ಜನರ ಹತ್ರ ಹೋಗಿ ಭಾಷಣ ಮಾಡೋಣ, ಅವ್ರ ಹತ್ರ ವೋಟ್ ಹಾಕ್ಸ್ಕೊಳ್ಳೋಣ, ಹೆಂಗಾದ್ರೂ ಮಾಡಿ ವೋಟ್ ಹಾಕ್ಸ್ಕೊಳ್ಳೋಣ, ಅದು ಮುಖ್ಯ ಅಲ್ಲ ಇವ್ರಿಗೆ. ಸ್ಟೇಜ್ ಮೇಲೆ ಹೋಗಿ ಮೋದಿನ ರೋಸ್ಟ್ ಮಾಡೋದು, ಅವ್ರನ್ನ ಟ್ರೋಲ್ ಮಾಡೋದು, ಅದು ಮೈನ್ ಆಂಬಿಷನ್ ಆಗಿರುತ್ತೆ ಇವ್ರದ್ದು. ಇದೇ ಇವ್ರ ಸ್ಪೆಷಾಲಿಟಿ.
ಸೋಲೋದಕ್ಕೂ ನಾಲ್ಕು ಓಟ್ ಬೀಳ್ಬೇಕು ಅಂತಂದ್ರೆ ಮೋದಿ ಅವ್ರ ಹೆಸರು ಹೇಳ್ಬೇಕು ಅಂತ ವಿರೋಧ ಪಕ್ಷದವ್ರಿಗೆ ಚೆನ್ನಾಗಿ ಗೊತ್ತು. ಇದು ಮೋದಿ ಅವ್ರ ತಾಕತ್ತು.
देश देख रहा है, एक अकेला कितनों को भारी पड़ रहा है।
ಇವ್ರು ಯಾವಾಗಿಂದನೂ ಇಷ್ಟೇ ರೀ, ಲಾಸ್ಟ್ ಎಲೆಕ್ಷನಲ್ಲೂ ಇಷ್ಟೇ, ಮೋದಿ ಅವ್ರು ಗೆಲ್ಲೋದಿಲ್ಲ, ಬಿ ಜೆ ಪಿ ಅಧಿಕಾರದಲ್ಲಿ ಬರೋದಿಲ್ಲ, ಮೋದಿ ಈ ಸಲ ಸೋಲ್ತಾರೆ. ಆಮೇಲೆ ಏನಾಯ್ತು ನೀವೇ ನೋಡಿದ್ರಲ್ಲ, ಮೋದಿ ಅವ್ರು ಗೆಲ್ಲೋದನ್ನ ಯಾರ ಕೈಯಿಂದನೂ ತಡೆಯೋಕ್ಕಾಗಲಿಲ್ಲ. ನೋಡಿ ಸ್ನೇಹಿತರೆ, ನಾನು ಒಂದೇ ಪಾರ್ಟಿ ಪರವಾಗಿ ಮಾತಾಡೋದಿಲ್ಲ. ನಮ್ಮ ದೇಶದಲ್ಲಿ ಎರಡು ಪಾರ್ಟಿನೂ ಅಧಿಕಾರಕ್ಕೆ ಬಂದು ಹೋಗಿದ್ದಾವೆ. ಅಷ್ಟೋ ಇಷ್ಟೋ ಸ್ವಲ್ಪ ಒಳ್ಳೇದು ಮಾಡಿದೆ ಅಂದ್ರೆ ಅದು ಬಿ ಜೆ ಪಿ ಗೌರ್ಮೆಂಟ್ ಮಾಡಿದೆ. ಆದರೂ ಏನು ಭಾರಿ ಏನು ಮಾಡಿಲ್ಲ. ಎರಡು ಪಾರ್ಟಿಗಳು ಏನು ಭಾರಿ ಕಿತ್ತುಗುಡ್ಡೆ ಹಾಕಿಲ್ಲ. ನಮ್ಮ ದೇಶದಲ್ಲಿ ಯಾವುದೇ ಒಂದು ಸ್ಕೀಮ್ ಬಂದ್ರೂ ಅದು ಪ್ರಜೆಗಳವರೆಗೂ ತಲುಪಬೇಕಪ್ಪ ಅಂತಂತಂದ್ರೆ ಇದೇನು ಡೆಮೋಕ್ರಸಿ ಅಂತ ಇದೆಯಲ್ಲ, ಇದು ಹಿಂಗಿರಬಾರ್ದು. ಇವಾಗ ಎಕ್ಸಾಂಪಲ್ ಆಗಿ ತಗೊಳ್ಳೋದಾದ್ರೆ ಮೇಲಧಿಕಾರಿಗಳು ಅವ್ರ ಮೇಲಧಿಕಾರಿಗಳು ಅವ್ರ ಮೇಲಧಿಕಾರಿಗಳು ಅವ್ರ ಮೇಲೆ ಈ ಥರ ಇರಬಾರ್ದು. ಪಿ ಎಮ್ ಇಂದ ಡೈರೆಕ್ಟಾಗಿ ಪ್ರಜೆಗಳಿಗೆ ಕನೆಕ್ಷನ್ ಇರೋ ಥರ ಗೌರ್ಮೆಂಟ್ ಬರಬೇಕು. ಹಂಗಿದ್ರೇ ಎಲ್ಲ ಸ್ಕೀಮು ಸ್ಕೀಮ್ ಆಗೇ ಬರ್ತವೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಈ ಸೆಂಟ್ರಲ್ ಈ ಅಧಿಕಾರಿಗಳು ಮೇಲಧಿಕಾರಿಗಳು ಇದ್ದರೆ ಎಲ್ಲ ಸ್ಕೀಮು ಸ್ಕ್ಯಾಮ್ ಆಗಿ ಕನ್ವರ್ಟ್ ಆಗುತ್ತೆ.
ಅಷ್ಟೇ.